Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಯಾರ ಹೃದಯದಲ್ಲಿ ನೀವು ನಿಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಗೌರವ ಇರುತ್ತದೆಯೋ ಅಂಥ ವ್ಯಕ್ತಿಗಳನ್ನು ಜೀವನದಲ್ಲಿ ಯಾವತ್ತೂ ಕಳೆದುಕೊಳ್ಳಬೇಡಿ. ಅದು ಎಲ್ಲರಿಗೂ ಸಿಗುವುದಿಲ್ಲ. ನಿಮಗೆ ಸಿಕ್ಕಿದೆ ಅಂದರೆ ನೀವೇ ಅದೃಷ್ಟವಂತರು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಸತ್ಸಂಗದ ಬಗ್ಗೆ, ಸತ್ಸಂಗದಿಂದ ಏನೇನು ನಮಗೆ ಲಾಭ ಅನ್ನೋದನ್ನ ತಿಳ್ಕೊಳ್ಳೋಣ. ಒಂದು ಕತೆ. ವಸಿಷ್ಠ ಮಹರ್ಷಿಗಳು ಒಂದು ಸಾರಿ ಒಂದು ಸಪ್ತಾಹ ಮಾಡಿದರು. ವಿಶ್ವಾಮಿತ್ರ ಋಷಿಗಳನ್ನು ಅಧ್ಯಕ್ಷತೆಗೆ ಕರೆದಿದ್ದರು. ಸಪ್ತಾಹವೆಲ್ಲ ಮುಗಿದು ಪೂರ್ಣಾವತಿಯಾದ ಮೇಲೆ ಅಧ್ಯಕ್ಷರು ಹೊರಡುವಾಗ ವಸಿಷ್ಠರು ಸಂಭಾವನೆಯಾಗಿ ತಮ್ಮ ಸತ್ಸಂಗದ ಕಾಲುಗಳಿಗೆ ಫಲವನ್ನು ಸಂಕಲ್ಪಪೂರ್ವಕವಾಗಿ ಧಾರೆ ಎರೆದರು. ವಿಶ್ವಾಮಿತ್ರರಿಗೆ ಇದು ತೃಪ್ತಿ ಕೊಡಲಿಲ್ಲ. ಹಠವಾದಿಯಾದ ವಿಶ್ವಾಮಿತ್ರರು ತಾವೂ ಒಂದು ಸಪ್ತಾಹವನ್ನು ಮಾಡಲು ನಿಶ್ಚಯಿಸಿ ಅದರ ಅಧ್ಯಕ್ಷತೆಗೆ ವಸಿಷ್ಠರನ್ನೇ ಕರೆದರು. ಸಪ್ತಾಹದಂತೆಯಲ್ಲಿ ತಮ್ಮ ಹನ್ನೆರಡು ವರ್ಷದ ತಪಸ್ಸಿನ ಫಲವನ್ನು ಧಾರೆ ಎರೆದರು. ತಪಸ್ಸು ನಿನ್ನ ಕರ್ಮದ ಫಲ, ಅದನ್ನು ನೀನೇ ಭೋಗಿಸಬೇಕು ವಿನಃ ಹೀಗೆ ಧಾರೆ ಎರೆಯಬಾರದು. ಮೇಲಾಗಿ ನಿನ್ನ ತಪಸ್ಸಿನ ಫಲ ಸತ್ಸಂಗದ ಫಲಕ್ಕಿಂತ ಹೆಚ್ಚಿನದೇನಲ್ಲ ಎಂದು ವಸಿಷ್ಠರು ತಿರಸ್ಕರಿಸಿದರು. ಇದರಿಂದ ಉಂಟಾದ ಜಗಳದಲ್ಲಿ ಪಂಚಾಯಿತಿ ನಡೆದು ಸತ್ಸಂಗದ ಫಲ ದೊಡ್ಡದೇ, ತಪಸ್ಸಿನ ಫಲ ದೊಡ್ಡದೇ ಎಂಬುದು ನ್ಯಾಯ ತೀರ್ಮಾನ ಕೊಡಲು ಒಂದು ಸೂರ್ಯ, ವಾಯು, ಅಗಸ್ತ್ಯರು, ಆದಿಶೇಷ ನನ್ನು ಕರೆಸುವುದು. ಇವರನ್ನು ಕರೆತರಲು ವಿಶ್ವಾಮಿತ್ರರೇ ಹೋಗಿ ಬರಬೇಕೆಂದು ಪಂಚಾಯಿತಿಯಲ್ಲಿ ತೀರ್ಮಾನವಾಯಿತು. ವಿಶ್ವಾಮಿತ್ರರು ನೇರವಾಗಿ ಸೂರ್ಯನಲ್ಲಿ ವಿಚಾರ ತಿಳಿಸಿ ತಾವು ಪಂಚಾಯಿತಿಗೆ ಹೇಳಲು ಬರಬೇಕೆಂದು ಕೇಳಿಕೊಂಡರು. ನೋಡಿ, ನನಗೆ ಜಗತ್ತಿಗೆ ಬೆಳಕು ಮತ್ತು ಶಾಖ ಪ್ರಸಾರಕ್ಕೆ ಭಗವಂತನು ನನ್ನ ನನ್ನ ಸೇವೆ ನೇಮಿಸಿದ್ದಾನೆ. ಈ ಕಾರ್ಯಕ್ಕೆ ಬೇರೆ ಯಾರನ್ನಾದರೂ ಕೂರಿಸಿದರೆ ನಾನು ಇಲ್ಲಿಂದ ನಿಮ್ಮಲ್ಲಿಗೆ ಬರುವೆ ಎಂದನು. ಈ ಕೆಲಸ ಯಾರಿಂದ ಮಾಡಲು ಸಾಧ್ಯ? ಅಲ್ಲಿಂದ ವಾಯುದೇವನು ಸಹ ನನ್ನ ಕಾರ್ಯಕ್ಕೆ ಯಾರನ್ನಾದರೂ ಕಳುಹಿಸು ಎಂದನು. ಅಲ್ಲಿಂದ ನೇರವಾಗಿ ಅಗಸ್ತ್ಯರ ಬಳಿ ಒಂದು ಅವಮಾನಿಸಲು ಅವರು ಹೇಳಿದರು, ನಾನು ಬೆಳೆಯುತ್ತಿರುವ ಈ ವಿದ್ಯಾ ವಿಂಧ್ಯಾಪರ್ವತದ ತಲೆಯ ಮೇಲೆ ಕೈ ಇಟ್ಟುಕೊಂಡಿದ್ದೇನೆ. ನಾನು ಕೈ ತೆಗೆದರೆ ಅದು ಪುನಃ ಬೆಳೆಯಲು ಪ್ರಾರಂಭಿಸಿ ಜನತೆಗೆ ತುಂಬಾ ತೊಂದರೆ ಕೊಡುತ್ತದೆ. ಆದ್ದರಿಂದ ಈ ಕೆಲಸಕ್ಕೆ ಬೇರೆ ಯಾರಾದರೂ ಸಿಕ್ಕರೆ ನಾನು ಬರುವೆನೆಂದು ನಾಲ್ಕನೇ ಆದಿಶೇಷನಲ್ಲಿ ಹೋಗಿ ಕರೆಯಲಾಗಿದೆ. ಅವನೆಂದರು ಅವನೆಂದನು, ನಾನು ಈ ಭೂಮಿಯನ್ನು ತಲೆಯ ಮೇಲೆ ಹೊತ್ತಿದ್ದೇನೆ. ಬೇರೆ ಯಾರಾದರೂ ಬಂದು ಹೊರಲು ಸಿದ್ಧರಾದರೆ ನಾನು ಬದು ಬರುವೆನೆಂದು. ಅವಮಾನಿತರಾದ ವಿಶ್ವಾಮಿತ್ರರು ವಸಿಷ್ಠರಲ್ಲಿಗೆ ಬಂದು ಪಂಚಾಯಿತಿಯ ನನ್ನ ಮಾತಿಗೆ ಬರಲಿಲ್ಲ, ನೀವೇ ಕರೆದುಕೊಂಡು ಬನ್ನಿರಿ ಎಂದು ತನ್ನ ಭಾರ ಇಳಿಸಿಕೊಂಡರು. ಹೇಗೆ ಈ ವಸಿಷ್ಠರು ಕರೆತರುತ್ತಾರೋ ನಾನು ನೋಡೇ ಬಿಡಬೇಕು ಎಂದು ಅವರು ಕುಳಿತುಕೊಂಡರು. ಮಾರನೇ ದಿನ ವಸಿಷ್ಠರು ನೇರವಾಗಿ ಸೂರ್ಯನಲ್ಲಿ ಹೋಗಿ ಕರೆಯಲು ಅದೇ ಉತ್ತರ ಬಂತು. ತಕ್ಷಣ ವಸಿಷ್ಠರು ತಮ್ಮ ಜಪಮಾಲೆಯನ್ನು ತೆಗೆದು ಅಭಿಮಂತ್ರಿಸಿ, ನಾನು ಸತ್ಸಂಗ ಮಾಡಿದ್ದು ನಿಜವಾದರೆ ಸೂರ್ಯನ ಕಾರ್ಯವನ್ನು ಈ ಜಪಸರ ಮಾಡಲಿ ಎಂದು ಸಂಕಲ್ಪ ಮಾಡಲು ಸೂರ್ಯನ ಕೆಲಸಕ್ಕೆ ಜಪಮಾಲೆ ನಿಂತುಕೊಂಡಿತು. ನಂತರ ವಸಿಷ್ಠರು ಸೂರ್ಯನನ್ನು ಕರೆದುಕೊಂಡು ವಾಯುವಿನ ಬಳಿ ಬಂದು ವಾಯುವಿನ ಕೆಲಸಕ್ಕೆ ತಮ್ಮ ಬೀಸಣಿಕೆಯನ್ನು ನೇಮಿಸಿ ಕೆಲಸ ಮಾಡುವ ಸಂಕಲ್ಪ ಮಾಡಲು ಸತ್ಸಂಗದ ಪ್ರಭಾವದಿಂದ ಬೀಸಣಿಕೆ ಕೆಲಸ ಮಾಡಲು ಮಾಡಲು ಪ್ರಾರಂಭಿಸಿತು. ಅದೇ ರೀತಿ ಅಗಸ್ತ್ಯರು ಕಾರ್ಯಕ್ಕೆ ತಮ್ಮ ಕಮಂಡಲವನ್ನು, ಅದಿಶೇ ಆದಿಶೇಷನ ಕಾರ್ಯಕ್ಕೆ ತಮ್ಮ ಯೋಗ ದಂಡವನ್ನು ನೇಮಿಸಿ ಅವರೆಲ್ಲರೂ ಕರೆದುಕೊಂಡು ವಿಶ್ವಾಮಿತ್ರರ ಹತ್ತಿರ ಬಂದರು. ಇದರಿಂದ ವಿಶ್ವಾಮಿತ್ರರಿಗೆ ಅರ್ಥವಾಯಿತು, ಸತ್ಸಂಗದ ಫಲವು ತಪಸ್ಸಿನ ಫಲಕ್ಕಿಂತಲೂ ಹೆಚ್ಚಿನದೆಂದು.
ತಮ್ಮ ತಪ್ಪನ್ನು ತಾವೇ ಒಪ್ಪಿಕೊಂಡರು. ಸತ್ಸಂಗದ ಮಾನವರನ್ನು ಮಾಧವನನ್ನಾಗಿ ಮಾಡುತ್ತೇನೆಂದು ವಿಚಾರವನ್ನಾಗಿ ಶಂಕರಾಚಾರ್ಯರು ತಮ್ಮ ಭಜಗೋವಿಂದಂ ಸ್ತೋತ್ರದಲ್ಲಿ ಹೇಳಿದ್ದಾರೆ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ್ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ ಮುಕ್ತಿ ಎಂಬುದಾಗಿ ಅರ್ಪಣೆ ಅಪ್ಪಣೆ ಕೊಡಿಸಿರುತ್ತಾರೆ. ಆದ್ದರಿಂದ ಸತ್ಸಂಗ ಬಹಳ ಶ್ರೇಷ್ಠವಾದುದು. ಇದನ್ನು ಪ್ರತಿಯೊಂದು ಪ್ರತಿಯೊಬ್ಬರು ನಾವು ಅರ್ಥಕೊಂಡ್ರೆ ಬಹಳ ಚೆನ್ನ. ಗೊತ್ತಾಯ್ತಾ? ನಾವು ಸತ್ಸಂಗ, ಏ ಏನಪ್ಪ ಅವ್ನು ಸತ್ಸಂಗ ಮಾಡ್ತಾನಂತೆ, ಆಹಾ ಇನ್ನೇನ್ ಕೆಲಸ ಅವನಿಗೆ, ಅವನಿಗೆ ಇನ್ನೇನ್ ಕೆಲಸ ಅವನಿಗೆ ಸತ್ಸಂಗ ಹೋಗ್ತಾರಂತೆ ಅಂತೀವಿ. ಹಾಗೆ ಮಾಡಬಾರ್ದು. ನಾವು ತಿಳ್ಕೋಬೇಕು ಏನಕ್ಕೆ ಮಾಡ್ತಾ ಇದ್ದಾರೆ, ಏಕೆ ಅನ್ನೋದನ್ನ ಅರ್ಥಕೊಂಡು ನೀವು ಅರ್ಥಕೊಂಡು ದೇವರಲ್ಲಿ ಸತ್ಸಂಗ ಮಾಡ್ಕೊಳ್ಳಿ, ಒಳ್ಳೆಯದನ್ನ ತಿಳ್ಕೊಳ್ಳಿ. ಇವತ್ತು ದಿನ ಪಂಚಾಂಗವನ್ನ ತಿಳ್ಕೊಳ್ಳೋಣ. ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷತು, ಶ್ರಾವಣ ಮಾಸ, ಶುಕ್ಲ ಪಕ್ಷ, ತಿಥಿ ಪಾಡ್ಯ, ಹಗಲು ನಾಲ್ಕು ಮೂವತ್ತ್ಮೂರು, ನಕ್ಷತ್ರ ಆಶ್ಲೇಷ ಹಗಲು ಮೂರು ಗಂಟೆ ಒಂದು ನಿಮಿಷ ತನಕ ಇದೆ. ಮಳೆ ಆಶ್ಲೇಷ ಒಂದನೇ ಪಾದ. ರಾಹುಕಾಲ ಏಳು ನಲವತ್ನಾಲ್ಕರಿಂದ ಒಂಬತ್ತು ಹತ್ತೊಂಬತ್ತರ ತನಕ ಇದೆ. ಗುಳಿಕ ಕಾಲ ಎರಡು ಗಂಟೆ ನಾಲ್ಕು ನಿಮಿಷದಿಂದ ಮೂರು ಮೂವತ್ತೊಂಬತ್ತರ ತನಕ ಇದೆ. ಯಮಂಡ ಕಾಲ ಹತ್ತು ಐವತ್ನಾಲ್ಕರಿಂದ ಹನ್ನೆರಡು ಇಪ್ಪತ್ತೊಂಬತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂಡ್ರವರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.